ಆಸ್ಪತ್ರೆಗೆ ಇವತ್ತು ಸಮರ್ಪಣೆ ಮಾಡಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಲಯನ್ಸ್ ಕ್ಲಬ್ನ ಅಧ್ಯಕ್ಷರು, ಸ್ನೇಹಿತರಾದಂಥ ನಮ್ಮ ಪ್ರಸನ್ನ ಅವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮ ನಗರಸಭಾ ಗೌರವಾನ್ವಿತ ಅಧ್ಯಕ್ಷರಾದಂಥ ಮೈತ್ರಿ ಪಾಟೀಲ್ರವರೇ, ನಮ್ಮ ಇವತ್ತಿನ ಸುಂದರವಾದಂಥ ರೀತಿ ಕೊಟ್ಟು ಅವರಿಗೆ ನೆರಳು ಕೊಟ್ಟು ಒಂದಿಷ್ಟು ಅವರಿಗೆ ಸಹಾಯ ಮಾಡಿದ್ರಿ. ಆನಂತರ ಚೇರ್ಗಳನ್ನು ನಮ್ಮ ವಕೀಲರು ನಮ್ಮ ಪ್ರೆಸ್ ಕ್ಲಬ್ಬಿಗೆ ಒಂದಿಷ್ಟು ಚೇರ್ಗಳನ್ನು ಕೊಟ್ಟರು. ಹಾಗೆ ಇವತ್ತು ನೀರಿನ ಘಟಕವನ್ನು ಕೊಟ್ಟಿದ್ದೀರಿ. ಯಾಕಂದರೆ ಈ ಒಂದು ಆಸ್ಪತ್ರೆ ದೊಡ್ಡ ಮಟ್ಟದಲ್ಲಿ ಇವತ್ತು ಬಹುಶಃ ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲ, ರಾಜ್ಯದಲ್ಲೇ ನಂಬರ್ 1 ಸ್ಥಾನವನ್ನು ಪಡೆದಿರುವಂಥ ಆಸ್ಪತ್ರೆ ಇವತ್ತು ನಮ್ಮ ಸಾಗರ ಆಸ್ಪತ್ರೆ ಇದೆ. ಅದು ನಾವು ತಂದಿದ್ದೇ ತಪ್ಪಾಗಿದೆ. ಈಗ ರಾಜ್ಯದಲ್ಲಿ ನಂಬರ್ 1 ಆಸ್ಪತ್ರೆ ತಂದು ನಮಗೆ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಶಿಕಾರಿಪುರ, ಸೊರಬ, ಹಾವೇರಿ, ಸಿದ್ದಾಪುರ ಇವರೆಲ್ಲ ಬರಕತ್ತಿಬಿಟ್ಟಿದ್ದಾರೆ. ಎಲ್ಲರೂ ಈಗ ನಮ್ಮ ನಮ್ಮ ವ್ಯಾಪ್ತಿ ಬಿಟ್ಟು ಹೋಗಿ, ನಮ್ಮ ವ್ಯಾಪ್ತಿ ಆದರೆ ನಮ್ಮ ಯಾವುದೇ ಸಮಸ್ಯೆ ಇಲ್ಲ. ಹೊರ ಹೊರ ಜಿಲ್ಲೆ, ಹೊರ ರಾಜ್ಯ, ಹೊರ ಜಿಲ್ಲೆಯಿಂದಲೂ ಬರುವಂಥ ಇವತ್ತು ರೋಗಿಗಳು ಬರುವಂಥದ್ರಲ್ಲಿ ಇವತ್ತಿದ್ದಾರೆ. ಅದರಿಂದ ಇವತ್ತು ಏನಾಗಿದೆ, ಒತ್ತಡ ಜಾಸ್ತಿ ಆಗಿದೆ ಇವತ್ತು ನಮಗೆ. ಹೌದು ಹೇಳ್ತೇನೆ, ನಮ್ಮಲ್ಲಿ ಅಷ್ಟು ಒತ್ತಡ ಬಂದು ಇವತ್ತು ಡಾಕ್ಟರ್ಗೆ ಇವತ್ತು ಹಾಕುವಂಥ ಪರಿಸ್ಥಿತಿ ಬಂದೋಗಿದೆ. ಯಾಕಂದರೆ ಇದು ನೋಡಿ, ಇದು ಹೇಳಿದ್ನಲ್ಲ ಆವಾಗಲೇ, ನಾನು ಒಂದು ದಿವಸ ಕಿಟಕಿಯಲ್ಲಿ ಎಲ್ಲ ನೋಡ್ತಾ ಬಂದೆ. ಇಲ್ಲಿ ಒಂದಿಷ್ಟು ಜನ ಪಾಪ ರೋಗಿಗಳ ಕಡೆಯವರು ಇಲ್ಲಿ ನೆಲದಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ರು. ಪಾಪ ಅದೇನು ಇರಲಿಲ್ಲ. ಇದು ನೋಡಿದಾಗ ನನಗೆ ಅನಿಸ್ತು ಅವಾಗ, ಅರೆ ಇದೇನು ಇಲ್ಲಿ ನೆಲದಲ್ಲಿ ಕೂತಿದ್ದಾರೆ? ಅವಾಗ ಕೇಳಿದೆ ನಾನು, ಏನು ನೆಲದಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ, ಆಸ್ಪತ್ರೆಯಲ್ಲಿ ರೋಗ ರುಜಿನಗಳು ಬರೋಂಥ ಇದು ನೆಲದಲ್ಲೆಲ್ಲ ಕೂತ್ಕೊಂಡು ಊಟ ಮಾಡಿದ್ರೆ ಹೇಗಿದೆ ಅಂತ ನೋಡಿದೆ. ಆಮೇಲೆ ಇಲ್ಲ ಸರ್, ನಮಗಲ್ಲಿ ಯಾವುದೂ ಆ ಥರ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು ಅವರು. ಆಮೇಲೆ ನಾನು ತಕ್ಷಣ ಇಮಿಡಿಯೇಟ್ಲಿ ತಕ್ಷಣ ನೋಡಿ.
ಸಾಗರದ ಜನತೆಗೆ ನಾನು ಹೇಳೋಕೆ ಇಷ್ಟಪಡೋದೇನು ಅಂದರೆ, ಹೈಜೀನ್ ಮೇಂಟೈನ್ ಮಾಡಬೇಕು ಮತ್ತು ಆರೋಗ್ಯನ ನಾವು ಚೆನ್ನಾಗಿ ಕಾಪಾಡ್ಕೋಬೇಕು ಅಂತಿದ್ದಾವಾಗ ಶುದ್ಧ ನೀರಿನ ಅವಶ್ಯಕತೆ ಇದೆ ಅಂತ ಹೇಳಿ ಒಂದು ಪ್ರಪೋಸಲ್ ಬಂದಾಗ ಅದು ಭಾಳ ಒಳ್ಳೆ ಪ್ರಪೋಸಲು. ಮತ್ತು ನಮ್ಮ ಈ ವರ್ಷದ ಸ್ಫೂರ್ತಿ ಲಯನ್ಸ್ ಅವರ ಧ್ಯೇಯ ಏನು ಅಂತ ಹೇಳಿದರೆ, ಶುದ್ಧ ನೀರು ಮತ್ತು ನೆರಳು ಮತ್ತು ಮನೆ ಇಲ್ದವರಿಗೆ ಸೂರು ಕೊಡುವಂಥದ್ದು ಮತ್ತು ಹಸಿದವರಿಗೆ ನಾವು ಆಹಾರ ಕೊಡಬೇಕು ಅಂತಕ್ಕಂಥ ಒಂದು ಪ್ರಾಜೆಕ್ಟ್ ಇಟ್ಕೊಂಡು ಈ ವರ್ಷದ ಲಯನ್ಸ್ ಅವರು ಲಯನ್ಸ್ ಇಂಟರ್ನ್ಯಾಷನಲ್ ಡೇ ಆಗಿರೋದ್ರಿಂದ ಶುದ್ಧ ನೀರಿನ ಘಟಕ ಕೊಡೋದ್ರಿಂದ ನಾವು ಈ ರೋಗಿಗಳಿಗೆ ಜನಸಾಮಾನ್ಯರಿಗೂ ಮಾಡಬೇಕು ಅಂತಿದ್ದೀವಿ. ಅದ್ರ ಜೊತೆಗೆ ಇಲ್ಲಿ ಆಸ್ಪತ್ರೆಯಲ್ಲಿ ಕೊಡೋದ್ರಿಂದ ಭಾಳ ಅನುಕೂಲ ಆಗ್ತದೆ. ಒಳ್ಳೆ ನೀರು ಕುಡಿದ್ರೆ ಆರೋಗ್ಯದಲ್ಲಿ ಸುಧಾರಣೆ ಇರ್ತದೆ ಮತ್ತು ಸಣ್ಣ ಪುಟ್ಟ ರೋಗ ನಿರೋಧಕ ಶಕ್ತಿಗಳು ಇರುತ್ತೆ ಅನ್ನೋದನ್ನು ಆಶಯದಿಂದ ಕೊಡಬೇಕು ಅಂತ ಕೇಳಿದಾಗ ಅದನ್ನು ಕೊಡ್ಲಿಕ್ಕೆ ನಾನು ಭಾಳ ಉತ್ಸುಕದಿಂದ ಒಪ್ಪಿ ಈ ಶುದ್ಧ ಘಟಕವನ್ನು ಕೊಟ್ಟೆ. ಮತ್ತು ಅದರ ಸದ್ವಿನಿಯೋಗ ಆಗಲಿ ಅಂತ ಹೇಳಿ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಒಳ್ಳೆಯ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಅಂತ.
ಲಯನ್ಸ್.